ಅದರ ಅಡವಿ ಕರೆಕ್ಟ್ ಕರೆಕ್ಟಾಗಿ ಬರ್ತಾರೆ ಅಡವಿ. ನಮಸ್ಕಾರ. ಕರ್ನಾಟಕ ಸರ್ಕಾರದ ವತಿಯಿಂದ ಗೌರವಾನ್ವಿತ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಣ್ಣವರು, ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ DK Shivakumar, ಸಮಾಜ ಕಲ್ಯಾಣ ಮಂತ್ರಿಗಳಾಗಿರ್ತಕ್ಕಂಥ ಮಹದೇವಪ್ಪನವರು ಏನು ಸುಪ್ರೀಂ ಕೋರ್ಟ್ ಆದೇಶದ ಅನ್ವಯ ಒಳ ಮೀಸಲಾತಿಗಳನ್ನು ಕೊಡಬೇಕು ಅಂತೇಳಿ ಇವತ್ತು ತೀರ್ಮಾನ ಮಾಡಿದೆ. ಆ ತೀರ್ಮಾನದಂತೆ ಗೌರವಾನ್ವಿತ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಡಾಕ್ಟರ್ HN Nagamohan Das ಅವರ ವಿಚಾರಣಾ ಆಯೋಗದ ವತಿಯಿಂದ ಇವತ್ತೇನು ಒಂದು ಇದನ್ನು ಕೊಟ್ಟಿದ್ದರು, ಅದರನ್ವಯ ಜಾತಿ ಗಣತಿಯನ್ನು ಮಾಡಬೇಕು ಅಂತ ಹೇಳಿ ಇವತ್ತು ನಮ್ಮ ಸರ್ಕಾರ ನಿಗದಿ ಮಾಡಿ ಇದೇ ತಿಂಗಳು 5ನೇ 17ರ ತನಕ ನಮ್ಮ ತಾಲೂಕಿನ EO ಆಗಿರ್ತಕ್ಕಂಥ ರವಿಕುಮಾರ್ ಅವರು ಮತ್ತು BEO ಗುರುಮೂರ್ತಿರವರು, ನಮ್ಮ ಆಂಜನೇಯಗೌಡರು ಮಾಡಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿ ಇವತ್ತು ನಿನ್ನೆಯಿಂದಲೇ ಪ್ರಾರಂಭ ಮಾಡಿದ್ದೀವಿ. ಇಂದ ನಾವು 7ನೇ ತಾರೀಕು ತನಕ BEO ಅವರ ಮುಖಂಡತ್ವದಲ್ಲಿ ಆ ಶಿಕ್ಷಕರು ಪರಿಶಿಷ್ಟ ಜಾತಿಯ ಮನೆ, ಆ ಜಾತಿಯ ಮನೆಗೆ ಬಂದಾಗ ಪರಿಶಿಷ್ಟ ಜಾತಿಯಲ್ಲಿ ಸುಮಾರು 101 ಜಾತಿ ಬರ್ತವೆ. ಪ್ರಮುಖವಾಗಿ ನಮ್ಮ ಕೋಲಾರ ಬರ್ತಕ್ಕಂಥ 4-5 ಜಾತಿಗಳು. ಅದು ಯಾವುದು ಅಂದರೆ, ಒಂದನೆಯದಾಗಿ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ದ್ರಾವಿಡ ಹಿಂದೂ, ಆದಿ ಆಂಧ್ರ, ಬೋವಿ, ಆಮೇಲೆ ಕೊರ್ಚ, ಕೊರಮ, ಲಂಬಾಣಿ. ಪ್ರಮುಖವಾಗಿ ಜಾತಿಗಳು ನಮ್ಮಲ್ಲಿ ಬರ್ತವೆ. ಇವತ್ತು ಎಲ್ಲ ಜಾತಿಗಳ ಗೌರವಯುತ ಸಮುದಾಯದವರಲ್ಲಿ ಮನವಿ ಮಾಡ್ತೇನೆ, ನಿಮ್ಮ ಮನೆ ಬಳಿ ಬಂದಾಗ ಬೋವಿ ಸಮುದಾಯಕ್ಕೆ ಸೇರಿದರೆ ಬೋವಿ ಅಂತ ಸ್ಪಷ್ಟವಾಗಿ ಬರೆಸಿ. ಆದಿ ಕರ್ನಾಟಕರಾಗಿದ್ದರೆ ನೀವು ಆದಿ ಕರ್ನಾಟಕ ವಲಯ ಅಂತ ಬರೆಸ್ಬೇಕು.
ಯಾರೇ ಆಗಿರ್ಬೋದು, ನಮ್ಮಲ್ಲಿ ಕನ್ಫ್ಯೂಸ್ ಮಾಡ್ತಾಳೆ ಕೆಲವರು ಪರಿಯ ಅಂತ ಬರ್ಸಿ, ಚಿಕ್ಕ ತಾಳಿ ದೊಡ್ಡ ತಾಳಿ ಅಂತ. ಇದು ಯಾವ ತಾಳಿಗಳೆಲ್ಲ, ಆ ಪಕ್ಷ ತಾಳಿಗಳೆಲ್ಲ, ಜಾತಿಗಳಲ್ಲ. ಅದು ಬರ್ತಕ್ಕಂಥದ್ದು ಒಂದೇ ಜಾತಿ, ಆದಿ ಕರ್ನಾಟಕ. ಕೆಲವು ಕಡೆ ಆದಿ ಆಂಧ್ರ ಅಂತ ಬರ್ಸ್ಕೊಂಡಿರ್ತಾರೆ. ನೀವು ಏಕೆಯವರಾಗಿದ್ರೆ ಅದನ್ನ ವಲಯ ಅಂತ ಬರ್ಸ್ಬೇಕು. ನೀವು ಅಷ್ಟು ಅಧಿಕಾರಿಗಳು ಮನೆ ಹೋದಾಗ ಅವ್ರು ಏಕೆ ಅಂತ ಹೇಳಿದ ತಕ್ಷಣ ನೀವು ಆ ಕೋಡ್ ಹಾಕ್ಕೊಂಡು ವಲಯ ಅಂತ ನೀವು ಎಂಟ್ರಿ ಮಾಡಬೇಕಾಗ್ತದೆ. ಇದು ಉದ್ದೇಶ. ಆಮೇಲೆ ಕೊರಚ ಜನಾಂಗದ ಕೊರಚ ಅಂತ ಬರ್ಸಿ, ಆದಿ ದ್ರಾವಿಡ ಹಿಂದೂ ಅಂತ ಯಾರಿದ್ದಾರೆ KGF ಅಲ್ಲಿ, ಅವರು ಕೂಡ ನೀವು ಪಕ್ಕದಲ್ಲಿ ಪರಿಯನ್ ಅಥವಾ ವಲಯ, ಅದು KGF ಅಲ್ಲಿ ಬರ್ತದೆ. ಆಕ್ಚುಲಿ ಅವ್ರು ಏನು ಮಾಡ್ತಾರೆ ಅದು ಹೇಳ್ತೀರ ಹೇಳ್ತೀನಿ. ಸೊ ಹೀಗೆ ಅವರು ತಮಿಳುನಾಡು ಬಂದವ್ರನ್ನ ಅವ್ರನ್ನ ಆದಿ ದ್ರಾವಿಡ ಕರಿತಾರಲ್ಲ, ಅವ್ರ ಆದಿ ದ್ರಾವಿಡನ್ನ ಇಲ್ಲಿ ಬಂದ ಹಿಂದೂ ಅಂತ ಸೇರಿಸ್ಕೊಂಡ್ರು, ADH ಅಂತ ಮಾಡ್ಕೊಂಡ್ರು. ಆಕ್ಚುಲಿ ಅವರು ಕೂಡ ರೈಟ್ ಕಮ್ಯುನಿಟಿ ಅವರು ಒಳ್ಳೆಯರೆ. ಆ ತಮಿಳುನಾಡದ ಬಂದಾದ್ರಿಂದ ಅವ್ರು ತಮಿಳು ಭಾಷೆ ಮಾತಾಡೋದ್ರಿಂದ ಅದರಲ್ಲಿ ಆದಿ ದ್ರಾವಿಡರು ಅಂತ ಅಂದ್ಕೊಂಡ್ರು. ಅಲ್ಲಿ ಕನ್ಫ್ಯೂಷನ್ ಏನಪ್ಪ ಆಗುತ್ತೆ ಅಂದರೆ, ಆದಿ ಆಂಧ್ರ ಅಂದರೆ ಅವ್ರು ಲೆಫ್ಟು ಅಂದ್ಕೊಳ್ತಾರೆ, ಅಲ್ಲ. ಸೊ ಆ ಭಾಗದಲ್ಲಿ ಹೇಳ್ತಾರೆ ಅವರು. ನಮ್ಮಲ್ಲಿ ಇಷ್ಟೇ ಮನವಿ ಮಾಡ್ತೀನಿ, ವಿದ್ಯುತ್ವ ಇವತ್ತು ನಮ್ಮ ತಾಲೂಕಿನ ವತಿಯಿಂದ ಎಲ್ಲ ಅಧಿಕಾರಿಗಳ ಸಮಕ್ಷಮದಲ್ಲಿ ಚಾಲನೆಯನ್ನು ಕೊಡ್ತಾ ಇದ್ದೀವಿ. ನೀವೆಲ್ಲ ಕೂಡ ದಯಮಾಡಿ ಆ ಪರಿಶಿಷ್ಟ ಜಾತಿಯವರು ಸ್ಪಷ್ಟವಾಗಿ ಏಕೆ ಯಾರಿದ್ದೀರೋ ಮತ್ತೊಮ್ಮೆ ಹೇಳ್ತೀನಿ, ಇಲ್ಲಿ ತಾಳಿಗಳು ಪಂಗಡಗಳು ಯಾವುದು ಬರೋದಿಲ್ಲ, ಎಲ್ಲ ಕೂಡ ಆದಿ ಕರ್ನಾಟಕ ವಲಯ ಅಂತಲೇ ಬರ್ಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡಿ ಎಲ್ಲ ಕೂಡ ಜನಗಳಿಗೆ ಸಹಕಾರ ಕೊಟ್ಟು ಸರ್ಕಾರದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಮನವಿ ಮಾಡ್ತೇನೆ. ಧನ್ಯವಾದಗಳು.